ರಾಮ ಜನ್ಮಭೂಮಿ ayodhya ಯಾವ ರೀತಿಯಲ್ಲಿ ಬದಲಾಗಿದೆ, ಹೊಸದಾಗಿ ayodhyaನ ನೋಡುವಂತಹ ಒಂದು ಭಾಗ್ಯ ಲಭ್ಯ ಆಗ್ತಾ ಇದೆ. ayodhyaಯ ಸಂಪೂರ್ಣ ಚಿತ್ರಣ ಬದಲಾಗಿರುವುದು ಕೇವಲ ayodhyaಗಷ್ಟೇ ಅಲ್ಲ, ಇಡೀ ರಾಮ ಭಕ್ತ ಗಣಕ್ಕೆ ಖುಷಿ ತಂದಿರುವಂತಹ ವಿಚಾರ. ಈಗ ಬಾಲರಾಮನ ಪ್ರತಿಷ್ಠಾಪನೆಗೆ ದಿನಗಣನೆ ಏನ್ ಶುರುವಾಗಿದೆ. ರಾಮನ ಮೂರ್ತಿಯ ಕೆತ್ತನೆ ಹಿಂದೆ ಇರುವಂತಹ ಶಿಲ್ಪಿಗಳು ಕನ್ನಡಿಗರು ಅನ್ನುವಂಥದ್ದು ಬಹಳ ಹೆಮ್ಮೆ ವಿಚಾರ. ಮೈಸೂರಿನ ಅರುಣ್ ಯೋಗಿರಾಜ್ ಮೈಸೂರಿನ ಅರುಣ್ ಯೋಗಿರಾಜ್ ಅಷ್ಟೇ ಅಲ್ಲ, ಅವರ ಜೊತೆ ಮತ್ತಿಬ್ಬರು ಕುಶಲಕರ್ಮಿಗಳು ಕೂಡ ಮೂರ್ತಿ ಕೆತ್ತನೆ ಮಾಡ್ತಿದ್ದಾರೆ. ಅಂದ್ರೆ ಒಟ್ಟು ಮೂವರು ಶಿಲ್ಪಿಗಳು ಬಾಲರಾಮನ ಮೂರ್ತಿಯನ್ನ ಕೆತ್ತನೆ ಮಾಡಿರುವಂಥದ್ದು. ಆ ಮೂರರಲ್ಲಿ ಒಂದು ಮೂರ್ತಿ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಗೊಳ್ಳುತ್ತೆ. ಅರುಣ್ ಯೋಗಿರಾಜ್ ಸಹೋದರ ಸೂರ್ಯಪ್ರಕಾಶ ಕುತೂಹಲಕಾರಿಯಾದಂತಹ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ರಾಮಲಲ್ಲಾ ಕೆತ್ತನೆಗೆ ಬಳಸಿದಂತಹ ಕಲ್ಲಿದೆಯಲ್ಲ, ಆ ಕಲ್ಲು ಕೂಡ ಕನ್ನಡದ ನೆಲದ್ದೇ, ಮೈಸೂರು ಜಿಲ್ಲೆಯದ್ದು. ನನ್ನ ತಮ್ಮ ಮಾಡಿರುವ ಬಾಲರಾಮ ಮೂರ್ತಿಯೇ ಆಯ್ಕೆಯಾಗತ್ತೆ ಎನ್ನುವಂತಹ ಒಂದು ಅಪರಿಮಿತ ವಿಶ್ವಾಸ, ಅಂತದೊಂದು ನಂಬಿಕೆ ಸಹೋದರನಿಗಿರುವಂಥದ್ದು. ಎಚ್ ಡಿ ಕೋಟೆ ತಾಲೂಕಿನ ಭುಜೇಗೌಡನಪುರ ಗ್ರಾಮದ ಕಲ್ಲು ಬಳಕೆಯಾಗಿದೆ. ಕೃಷ್ಣ ಶಿಲೆಯಿಂದ ಮೂಡಿ ಬಂದಿದೆ ಬಾಲರಾಮನ ಮೂರ್ತಿ. ಹೇಗಿರುತ್ತೆ ಬಾಲರಾಮನ ಮೂರ್ತಿ ಅನ್ನೋದನ್ನ ಎಲ್ಲರೂ ಕೂಡ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಯಾರು ಕೂಡ ಅದನ್ನ ನೋಡಿಲ್ಲ. ಆ ಬಗ್ಗೆ ಮಾತನಾಡಿದ್ದಾರೆ ಸಹೋದರರು, ಕೇಳೋಣ ಬನ್ನಿ. ಎಸ್
ಎಸ್, ಇನ್ನು ಆ ಬಾಲರಾಮನ ಮೂರ್ತಿ ಇದೆಯಲ್ಲ, ಅದನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಆದ್ರೆ ಪ್ರತಿಮಾ ಅದನ್ನ ಬಹಳ ರಹಸ್ಯವಾಗಿ ಇಡ್ಲಾಗಿದೆ.
ಎಸ್
ಅಲ್ಲಿ ಬಹಳಷ್ಟು ಜನ ಕೆಲಸ ಮಾಡ್ತಿದ್ದಾರೆ. ಎಲ್ಲಿ ayodhyaಯಲ್ಲಿ ಬಹಳಷ್ಟು ಜನ ಕನ್ನಡಿಗರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಹೇಳೋ ಮಾತು ಕೂಡ ಅದೇನೆ, ಈ ಬಾಲ ರಾಮನ ಮೂರ್ತಿ ಇದೆಯಲ್ಲ ಅದನ್ನ ನೋಡ್ಬೇಕು ಅನ್ನೋ ಕುತೂಹಲ ನಮಗೂ ಕೂಡ ಇದೆ. ಆದ್ರೆ ಬಹಳ ರಹಸ್ಯವಾಗಿ ಅದರ ಕೆತ್ತನೆ ಕಾರ್ಯ ನಡೀತಾ ಇದೆ ಅಂತ. ಮತ್ತೊಂದು, ಮೈಸೂರಿನ ಕಲ್ಲು ಅಲ್ಲಿ ಬಳಕೆ ಆಗಿರೋದು ಇದೆಯಲ್ಲ ಇದೆಯಲ್ಲ ಬಹಳ ಹೆಮ್ಮೆಯ ವಿಷಯ.
ಎಸ್ ಎಚ್ ಡಿ ಕೋಟೆ ಆ ಬಾರ್ಡರ್ನಲ್ಲಿರುವಂತಹ ಕಲ್ಲು ನಾವು ಇಲ್ಲಿಂದ ಕಳಿಸೋದಕ್ಕೆ ಸಾಧ್ಯ ಆಯ್ತು ಅಂತ ಕಲ್ಲು ಕಳಿಸಿದಂಥವ್ರು ಕೂಡ ಎಸ್ ಅಂದ್ರೆ ಇಡೀ ತಂಡ ಅದರಲ್ಲಿ ಅಂದ್ರೆ ಸರಿಯಾದಂತಹ ಕಲ್ಲು ಹೌದೋ ಅಲ್ವೋ ಅದೆಲ್ಲದ್ರ ಬಗ್ಗೆ ಪರಿಶೀಲನೆ ಆಗ್ಬೇಕಾಗಿದೆ.
ayodhyaಯಲ್ಲಿ ಹೌದು, ಆ ಕಲ್ಲಿನ ಸೆಲೆಕ್ಷನ್ ಕೂಡ ಬಹಳ ಜೋರಾಗಿ ನಡೆದಿತ್ತು. ಹೌದು.
ಎಲ್ಲ ಪರಿಶೀಲನೆ ಆದ ಮೇಲೆ ಆಯ್ಕೆಯಾಗಿ ಈಗ ಮೂರ್ತಿ ಕೆತ್ತನೆಯಾಗಿದೆ, ಅದೇ ಆಯ್ಕೆಯಾಗತ್ತೆ ಎನ್ನುವಂತಹ ಒಂದು ವಿಶ್ವಾಸದಲ್ಲಿದ್ದಾರೆ. ಆ ಪ್ರಮುಖವಾಗಿ ಅರುಣ್ ಯೋಗಿರಾಜ್ ಅವರ ಸಹೋದರರು ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ರಾಮನೂರಿನಲ್ಲಿ ಬಾಲರಾಮ ರಾಮಲಲ್ಲಾನ ಮೂರ್ತಿ ಉದ್ಘಾಟನೆಗೆ ಈಗ ದಿನಗಣನೆ ಆರಂಭವಾಗಿದೆ. ಜನವರಿ ಇಪ್ಪತ್ತೆರಡರಂದು ಐತಿಹಾಸಿಕವಾದಂತಹ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇನ್ನು ayodhyaಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡುವಂತ ವಿಚಾರದಲ್ಲಿ ಕರ್ನಾಟಕದ ಹಲವು ಜನ ಶ್ರಮವನ್ನು ವಹಿಸಿದ್ದಾರೆ. ಬಹಳ ಮುಖ್ಯವಾಗಿ ಹೇಳೋದಾದ್ರೆ ಮೈಸೂರಿನ ಹೆಸರಾಂತ ಶಿಲ್ಪಿಗಳ ಕುಟುಂಬ ಏನಿದೆ, ಕುಟುಂಬ ಸಾಕಷ್ಟು ಸೇವೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾದ ಮೂರ್ತಿ ಕೆತ್ತನೆಯಲ್ಲೂ ಕೂಡ ಯೋಗಿರಾಜ್ ಅವರ ಕುಟುಂಬಸ್ಥರೇ ಪಾಲ್ಗೊಂಡಿರ್ತಕ್ಕಂಥದ್ದು. ಅರುಣ್ ಯೋಗಿರಾಜರು ಈಗಾಗಲೇ ಕೂಡ ಆ ಒಂದು ಮೂರ್ತಿಯ ಕೆತ್ತನೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ರು. ಅದರ ಜೊತೆಗೆ ಮೈಸೂರಿನಿಂದಲೇ ಕೂಡ ಒಂದು ಶಿಲೆ ಹೋಗಿರ್ತಕ್ಕಂಥದ್ದು ಮೂರ್ತಿಯನ್ನ ಮಾಡ್ಲಿಕ್ಕೆ ಅನ್ನೋದು ನಮ್ಮ ಹೆಮ್ಮೆ. ಯೋಗಿರಾಜ್ ಅವರ ಕುಟುಂಬಸ್ಥರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಹೇಳಿ, ರಾಮಲಲ್ಲಾ ಮೂರ್ತಿಗೆ ಮೈಸೂರಿನಿಂದನೇ ಕಲ್ಲನ್ನ ತಗೊಂಡೋಗಿದೆ ಅಂತ ಹೇಳಲಾಗ್ತಾ ಇದೆ. ಎಲ್ಲಿಂದ, ಯಾವ ಊರು?
ಸರ್, ಇದು ಮೈಸೂರು ಮೈಸೂರು ಎಚ್ ಡಿ ಕೋಟೆ ರೋಡ್ನಲ್ಲಿರತಕ್ಕಂಥ ಗುಜ್ಜೇಗೌಡನಪುರದಿಂದ ಈ ಕಲ್ಲನ್ನು ಆಯ್ಕೆ ಮಾಡಿದ್ದಾರೆ ಅನ್ನೋದು ವಿಶೇಷ ಸರ್.
ಯಾವ ಕಲ್ಲು ಸರ್?
ಸರ್, ಕೃಷ್ಣಶಿಲೆ ಅನ್ನೋದು ಈ ಶಿಲೆಯ ಹೆಸರು. ಇದು ಆರ್ಕಿಯಾಲಜಿಕಲ್ ಆಗಿ ಇದನ್ನು ಸಿಸ್ಟ್ ಅಂತ ಹೇಳ್ತಾರೆ, ಸ್ಯಾಂಡ್ ಸ್ಟೋನ್ ಅಂತ ಹೇಳ್ತಾರೆ. ನಮ್ಮ ಕನ್ನಡದಲ್ಲಿ ಸರ್, ನಮ್ಮ ಈ ಭಾಗದಲ್ಲೆಲ್ಲ ಕೃಷ್ಣಶಿಲೆ ಅನ್ನೋದನ್ನು ನಾವು ಮಾಡ್ತೀವಿ ಸರ್. ಈ ಕಲ್ಲಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾದಂಥ ಗುಣಗಳೇ ಈ ಒಂದು ಕಲ್ಲಾಯ್ಕೆಗೆ ಮುಖ್ಯ ಕಾರಣ ಅನ್ನೋದು ನನ್ನ ನಂಬಿಕೆ ಸರ್. ಯಾಕೆ ಅಂತಂದರೆ ಇವತ್ತು ಸಾವಿರದ ಇನ್ನೂರು ವರ್ಷ, ಸಾವಿರದ ಎಂಟುನೂರು ವರ್ಷ ಎಷ್ಟೋ ದೇವಾಲಯಗಳು ನಿರ್ಮಾಣ ಮಾಡಿದ್ದಾರೆ, ಅದೆಲ್ಲ ಕೂಡ ಕೃಷ್ಣಶಿಲೆಯಲ್ಲೇ ಆಗಿದೆ ಅನ್ನೋದು ಎಲ್ಲರಿಗೂ ತಿಳಿದಿರತಕ್ಕಂಥ ವಿಚಾರ. ರೂಢಿಗೆ ಇದನ್ನು ಬಳಪದ ಕಲ್ಲು ಅಂತಾರೆ. ಬಳಪದ ಕಲ್ಲು ಸರ್ ನಮಗೆ ಒಂಬತ್ತು ಇಂಚು ಒಂಬತ್ತು ಇಂಚು ಚದರದ ಮೇಲೆ ಎಲ್ಲೂ ಸಿಗೋದಿಲ್ಲ. ಇದನ್ನು ಗೌರ್ಮೆಂಟ್ ಅವರೇ ಇದನ್ನು ಮೆಡಿಸಿನಲ್ ಯೂಸ್ಗೆ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಇದು ಕೃಷ್ಣಶಿಲೆ ಅಂತದ್ದು ಒಂದು ಭೂಮಿಯಿಂದ ಅರವತ್ತಡಿ ಕೆಳಗಡೆ ಸಿಗುವಂಥದ್ದು, ಆಳದಲ್ಲಿ ಸಿಗುವಂಥದ್ದು. ಇದರಲ್ಲಿ ಏನಪ್ಪ ಅಂತಂದರೆ ಒಂದು ಐದರಿಂದ ಆರು ವಿಶೇಷವಾದಂಥ ಅಂಶಗಳು, ಗುಣಗಳಿದ್ದಾವೆ. ಮಳೆ, ಗಾಳಿ, ಬಿಸಿಲು, ಎಂಥ ನೀವು ಆ್ಯಸಿಡ್ ಹಾಕಲಿ, ಕಬ್ಬಿಣದ ಬೆಂಕಿಯಲ್ಲಿ ಕರಗಿಸಿದ್ರೂ ಕೂಡ ಈ ಕಲ್ಲು ಕರಗೋದಿಲ್ಲ. ಇದರ ಇದೇ ಈ ಕಲ್ಲಿನ ಒಂದು ವಿಶೇಷ ವೈಖರಿಗಳು ಅಂತ ಹೇಳ್ಬೋದು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅಂದ್ರೆ ಈ ಗುಜ್ಜೇಗೌಡನಪುರ ಅಂದ್ರೆ ಎಚ್ ಡಿ ಕೋಟೆ, ಮೈಸೂರು ಈ ಭಾಗ ಬಿಟ್ರೆ ಬೇರೆ ಎಲ್ಲೂ ಸಿಕ್ಕದಿಲ್ವ ದೇಶದಲ್ಲಿ ಕಲ್ಲು ಇದು?
ಇಲ್ಲ ಸರ್, ಈ ಭಾಗದಲ್ಲಿ ಬಿಟ್ಟರೆ ಇದು ಇತ್ತೀಚೆಗೆ ಹಾಸನಲ್ಲಿ ಸಿಕ್ಕಿದೆ ಅನ್ನೋದೊಂದು ವಿಚಾರ ಇದೆ. ಬಟ್ ನನ್ನ ಒಂದು ಇಪ್ಪತ್ತೊಂಬತ್ತು ವರ್ಷದ ಸರ್ವಿಸಲ್ಲಿ ಸರ್ ಇದು ಎಚ್ ಡಿ ಕೋಟೆಯಲ್ಲೇ ಸಿಗ್ತಾ ಇರತಕ್ಕಂಥ ಕಲ್ಲು ಸರ್.
ಓಕೆ, ಅಲ್ಲಿ ಸುಮಾರು ಎಷ್ಟು ಜಾಗದಲ್ಲಿ ಇದೆ ಇದು ಕಲ್ಲು?
ಸರ್, ಇದು ಒಂದು ಮೂವತ್ತೈದು ನಲವತ್ತು ಕಿಲೋಮೀಟರ್ ರೇಡಿಯಸಲ್ಲಿ ಏನಿದೆ ಅಲ್ಲೆಲ್ಲ ಈ ಶಿಲೆಗಳಿದೆ ಅನ್ನೋದು ವಿಚಾರ ಇದೆ ಸರ್.
ಓಕೆ,
ತುಂಬಾ ಆನಂದವಾಗಿರುವಂಥ ಸಮಯ. ಯಾಕೆ ಅಂತಂದರೆ ಸರ್, ಇಷ್ಟು ಇಡೀ ಭಾರತದಲ್ಲಿ ಅವ್ನು ನನ್ನ ತಮ್ಮ ಸೆಲೆಕ್ಟ್ ಆಗಿರೋದು ಅನ್ನೋದೇ ಒಂದು ವಿಶೇಷ. ಯಾಕೆಂದರೆ ಎಷ್ಟೊಂದು ಜನ ಹಿರಿಯ ಕಲಾವಿದರುಗಳಿದ್ದಾರೆ. ಆ ಹಿರಿಯ ಕಲಾವಿದರುಗಳ ಜೊತೆ ಇವನು ಇವನಿಗೆ ಈ ಒಂದು ಕೆಲಸ ಸಿಕ್ಕಿದೆ, ಈ ಕೆಲಸನ ಪೂರ್ಣ ಮಾಡಿದ್ದಾರೆ ಅನ್ನೋ ವಿಚಾರನೂ ಇದೆ. ಜೊತೆಗೆ ಈ ಕೆಲಸ ಇವನಿಗೆ ಒಂದು ವಿಗ್ರಹ ಪ್ರತಿಷ್ಠಾಪನೆಗೆ ಇವಂದು ಸೆಲೆಕ್ಟ್ ಆಗದೆ ಅನ್ನೋ ಒಂದು ನಂಬಿಕೆ ನನಗಿದೆ ಸರ್. ಒಂದು ಮೂರ್ತಿಯ ಒಂದು ಕೆತ್ತನೆ ಮಾಡುವಂಥ ಒಂದು ಶಿಲೆ ಹೇಗಿರಬೇಕು ಅನ್ನೋದು ಇದು ಸೆಂಟ್ರಲ್ ಗೌರ್ಮೆಂಟಿಂದೆಲ್ಲ ಕೆಲವು ವಿಚಾರಗಳೆಲ್ಲ ಅವ್ರು ಪ್ರಸ್ತಾಪ ಮಾಡಿ ಇದನ್ನು ಈ ಶಿಲೆಯನ್ನು ಸರ್ ಒಂದು ಐದರಿಂದ ಬಾರಿ ಆರು ಬಾರಿ ಟೆಸ್ಟ್ಗಳನ್ನ ಮಾಡಿ ಇದನ್ನು ಆಯ್ಕೆ ಮಾಡಿರುವಂಥದ್ದು ಸರ್. ಕಡೆಗೆ ಇದನ್ನು ಇದೇ ಶಿಲೆಯಲ್ಲಿ ಮಾಡಬೇಕು ಅನ್ನೋದು ತಾಕೀತು ಮಾಡಿ ಇದೇ ಕೃಷ್ಣ ಶಿಲೆಯಲ್ಲೇ ಅದು ಸೆಲೆಕ್ಷನ್ ಆಗಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮೈಸೂರಿನ ಒಂದು ಎಚ್ ಡಿ ಕೋಟೆ ಪ್ರಾಂತ್ಯದ ಗುಜೇಗೌಡನಪುರದ ಒಂದು ಕಲ್ಲು ಆಯ್ಕೆ ಆಗಿರೋದು ವಿಶೇಷ.
ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿಂಚೋಳಿ, Asianet Suvarna News, Mysuru.
ಎಸ್, ಯಾವ ರೀತಿ ಬಾಲರಾಮನ ಮೂರ್ತಿ ಸಿದ್ಧಗೊಳ್ತಾ ಇದೆ ಅನ್ನೋದು ಬಹಳ ದೊಡ್ಡ ಕ್ಯೂರಿಯಾಸಿಟಿ ಇದು. ಅದು ಕೂಡ ಹೌದು ಹೌದು
ಯಾಕಂದ್ರೆ ಆ ಮುಗ್ಧತೆ ಬರಬೇಕಾಗತ್ತೆ. ಆ ಮುಗ್ಧತೆಯನ್ನ ತರುವಂಥದ್ದು ಬಹಳ ದೊಡ್ಡ ಸವಾಲಿನ ಕೆಲಸ ಇರುತ್ತೆ. ಯಾಕಂದ್ರೆ ಯಾರೂ ಬಾಲ ರಾಮನ ಬಾಲ ರೂಪವನ್ನ ನೋಡಿಲ್ಲ, ಆದ್ರೆ ಅದೊಂದು ಕಲ್ಪನೆ, ಆ ಕಲ್ಪನೆ ಒಂದು ಭಕ್ತಿ ಭಾವವಾಗಿ ಹೊರಹೊಮ್ಮಬೇಕಾಗತ್ತೆ. ಹಾಗಾಗಿ ಅದನ್ನ ಒಬ್ಬ ಶಿಲ್ಪಿ ಕೆತ್ತುವಾಗ ಯಾವ ರೀತಿಯಲ್ಲಿ ಆತನ ಮನಸ್ಸಿನಲ್ಲಿ ಭಾವನೆಗಳು ಮೂಡಿರುತ್ತೆ, ಅದು ಹೇಗೆ ರೂಪುಗೊಳ್ಳುತ್ತೆ, ಎಲ್ಲರಿಗೂ ಕೂಡ ಕುತೂಹಲ ಇದೆ.
ಹೌದು
ಆ ಮೂರರಲ್ಲಿ ಯಾವ್ದು ಆಯ್ಕೆ ಆಗುತ್ತೋ ಗೊತ್ತಿಲ್ಲ, ಆದ್ರೆ ಅವರಿಗಂತೂ ವಿಶ್ವಾಸ ಇದೆ.
ಮೂರಲ್ಲಿ ಯಾವ್ದು ಆಯ್ಕೆ ಆಗುತ್ತೆ? ಯಾಕಂದ್ರೆ ಕಲ್ಲು ಸೆಲೆಕ್ಟ್ ಮಾಡೋದ್ರಿಂದ ಹಿಡಿದು ಮೂರ್ತಿ ಸೆಲೆಕ್ಟ್ ಮಾಡೋ ತನಕ ಬಹಳ ದೊಡ್ಡ ಪ್ರೊಸೆಸ್ ಇದೆ. ಸೊ ಫೈನಲಿ ಬಾಲರಾಮ ಹೇಗೆ ಕಂಗೊಳಿಸ್ತಾನೆ ಅನ್ನೋದನ್ನ ನೋಡೋದಕ್ಕೆ ರಾಮ ಭಕ್ತಗಣ ಕಾಯ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.